ರಾಮ ರಾಮ ರಾಮ, ಏನ್ ಜನ ಓಡಾಡ್ತಾರೆ? ಸುಮ್ಮನೆ ಬ್ಯಾಗ್ ಹಾಕ್ಯಂತಾರೆ ಹೋಗ್ತಾರೆ, ಬ್ಯಾಗ್ ಹಾಕ್ಯಂತಾರೆ ಹೋಗ್ತಾರೆ. ಅಯ್ಯಯ್ಯಪ್ಪ, ಇವರೆಲ್ಲ ಎಲ್ಲಿದ್ರು ಮಾರಯ್ಯ? ಹ್ಞೂ, ನಾನು ಬೆಂಗಳೂರಿಗೆ ಬಂದ್ಮೇಲೆ ನೋಡ್ದಿ. ಹ್ಞೂ ನೋಡು, ಒಬ್ರು ಮಾತಾಡ್ಸಲ್ಲ ಏನಿಲ್ಲ, ಅವ್ರ ಪಾಡಿಗೆ ಸುಮ್ಮನೆ ಹೋಗ್ತಾರೆ. ನಾನು ಇಲ್ಲಿ ಕುಕ್ಕೊಂಡಿದ್ರು ಯಾವ ರಜ್ಜೆ ಅಂತ ಕೇಳಲ್ಲ, ಹಂಗೆ ಹೋಗ್ತಾರೆ ಬ್ಯಾಗ್ ತಗ್ಕೊಂಡು ಸುಮ್ಮನೆ. ಅಯ್ಯಪ್ಪ, ಎಂತೆಂತ ಬಟ್ಟೆ ಹಾಕ್ಕೊಂಡು ಬ್ಯಾಗ್ ತಗ್ಲಕ್ಕೊಂಡು ಕಿವಿ ಕಿಕ್ಕೊಂಡು ಅದು ಯಾತನ ಸುಮ್ಮನೆ ಹೋಗ್ತಾರೆ. ಹ್ಞೂ, ಈ ಅಮ್ಮ ಯಾರೋ ಒಬ್ಳು ನೋಡು, ನೆತ್ತೆ ಮೆಕ್ ಜೊಟ್ಟ ಹಾಕ್ಕೊಂಡ್ರದ ಅಡ್ರು ಗಟ್ಕೊಂಡವಳು ಹಂಗೇನಿ. ಹ್ಞೂ, ಅಯ್ಯ ಶಿವನಿ, ಹೋಗ್ತಾರೆ ಅನ್ಬೇಡಮ್ಮ ತಾಯಿ. ಜನ ಹೆಂಗೆ ಹೋಗ್ತಾರೆ ಕಣ್ಣು ಮಂಜು ಹೋಯ್ತಾ ನೋಡಿ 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 ಎಲ್ಲಿ ಹೋಗ್ತಿದ್ದಾರೆ ಇವರೆಲ್ಲನ? ಮಗಳು ಈ ಅಪ್ಪ ಯಾರು ಬಂದಾಲೇನಿ? ಹ್ಞೂ, ಅಲ್ಲ ಯಾರಪ್ಪ ಇವರು? ರಾಮ ರಾಮ, ಯೋಸನ್ ಜನ ಓಡಾಡ್ತಾರೆ ಬ್ಯಾಗ್ ತಗ್ಲಕ್ಕೊಂಡೇ ಸುಮ್ಮನೆ ಹೋಗಿದ್ದು ಹೋಗಿದ್ದೆ ಹೋಗಿದ್ದೆ ಹೋಗಿದ್ದೆ. ಅಲ್ಲ ಇವ್ರು ಎಲ್ಲಿಂದ ಇವರೆಲ್ಲ ಬಂದಿರ್ತಾರೆ ಇವರೆಲ್ಲನ ಅಂತ ನಮ್ಮೂರ್ ಮಕ್ಕಳು ಒಬ್ರು ಕಾಣಲ್ವಲ್ಲ. ಅಯ್ಯ ದೇವ್ರಿ. ಏನಪ್ಪ ಯಾವ ನಿಮ್ದು? ಮಗಳ ಅಯ್ಯಪ್ಪ ಸುಮ್ಮನೆ ಹೋಗ್ತಾನಲ್ಲಿ. ಹ್ಞೂ, ಮಾತಾಡ್ಸಿ ಅಲ್ಲ ಯಾರು ಮಾತಾಡ್ಸಲ್ಲ, ಬ್ಯಾಗ್ ಹಾಕೊಂಡು ಸುಮ್ಮನೆ ಹೋಗ್ತಾರಲ್ಲ ಪಟ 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 ಚಪ್ಪಲಿ ಬಡ್ಕೊಂಡು ಹಂಗೇನಿ. ಹ್ಞೂ, ನಮ್ಮೂರಂಗೆ ಒಬ್ರು ಮಾತಾಡ್ಸಲ್ಲಮ್ಮ. ನಮ್ಮೂರಾಗ ಯಾರನ್ನ ಹೊರಗೆ ಬಂದು ಕೂತ್ಕೊಂಡ್ರೆ ಉಂಡೆ ಅಜ್ಜಿ ಏನ್ ಸರ್ ಮಾಡಿದ್ದೆ ಅಂತ ಮಾತಾಡಿಸ್ತಾರೆ. ಇಲ್ಲೇನು ಯಾರು ಕೂತ್ಕೊಂಡಿದ್ರು ಮಾತಾಡ್ಸಲ್ಲಮ್ಮ. ಯಮ್ಮ ಇಲ್ಲಿ ಕೂತ್ಕೊಂಡಿದೀಯ ಬಾ, ಇಲ್ಲೇ ಕೂತ್ಕೊಂಡಿದೀಯ ಬಂಚಾರಣೆ ಮೇಲೆ ಬಾರಮ್ಮ. ಅಲ್ಲ ನಾನು ಅಲ್ಲೆಲ್ಲ ನೋಡ್ತೀನಿ. ಅಲ್ಲ ನಾನು ಸುಮ್ಮನೆ ಹಿಂಗೆ ಬಂದೆ ವಾರಕ್ಕಿ. ಹ್ಞೂ, ಕುಕ್ಕೊಂಡು ಎಲ್ಲ ಅಡಿಕೆ ಉಗ್ಳಣ ಅಂತ ಹೇಳಿ. ಯಮ್ಮ ಇಲ್ಲೆಲ್ಲ ಉಗುಳು ಬೇಡ, ಓನರ ಆಂಟಿ ಬೈತೈತಿ. ಹ್ಞೂ, ಏನಿಲ್ಲ ಎಲ್ಲ ಅಡಿಕೆ ಎಲ್ಲ ಉಗುತ್ರಿ, ಉಗುಳು ಬೇಡಮ್ಮ ತಾಯಿ, ಅಲ್ಲಿ ಒಳಗೆ ಬಾಸ್ಲಕ್ ಉಗ್ದು ನೀರು ಒಯ್ ಬಾ. ಏ ಹೇಳತ್ತ ಎಲ್ಲ ಅಡಿಕೆ ಉಗ್ತ್ರೆ ಏನಾಗುತ್ತತ್ತು? ಹ್ಞೂ, ನಾನು ಈಗಿನ ಹುಣ್ಣ ಎಲ್ಲ ಅಡಿಕೆ ಹಾಕೊಂಡೆ ಅದಕ್ಕೆ ಹಿಂಗೆ ಬಂದೆ. ಅಲ್ಲ ಏನು ಮನಸ್ಸು ಓಡಾಡ್ತಾರೆ ಇಲ್ಲಿ ಅಮ್ಮಣಿ? ಹಾಗೇನು ಇವರೆಲ್ಲ ಎಲ್ಲಿಗೆ ಹೋಗ್ತಾರೆ ಬ್ಯಾಗ್ ತಗೊಳ್ಕೊಂಡು? ಅವರೆಲ್ಲನ ಯಮ ಡ್ಯೂಟಿಗೆ ಹೋಗ್ತಾರೆ. ಹ್ಞೂ, ಎಲ್ಲನ ಯಾತನ ಫ್ಯಾಕ್ಟ್ರಿಗಳಿಗೂ ಗಾರ್ಮೆಂಟ್ಸ್ಗಳಿಗೂ ಇಂಥವಕ್ಕೆಲ್ಲ ಹೋಗ್ತಿರ್ತಾರೆ. ಹ್ಞೂ, ಯಾಕೆ ಜನ ಓಡಾಡೋರು ನೋಡ್ತಾ ಇದೀಯಾ? ಹ್ಞೂ, ಮತ್ತೆ ಏನು ಜನ ಓಡಾಡ್ತಾರೆ ತಾಯಿ ಹೆಂಗೆ ಬ್ಯಾಗ್ ತಗ್ಲಕ್ಕೇನು ಪಟ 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 ಚಪ್ಪಲಿ ಇಕ್ಕೊಂಡೆ ಮಾತ್ರ ಕಿವಕ್ ಇಕ್ಕೊಂಡೆ ಅವೆ ಹತ್ರ ವೈರ್ ನಂತವ ಎರಡು ಹೀಗೆ ಇಕ್ಕೊಂಡು ಸುಮ್ಮನೆ ಹೋಗ್ತಿರ್ತಾರೆ ಹಂಗೇನೆ. ಅವ ಕುಕ್ಕಂಡೆ ಒಂದು ಐವತ್ತು ಜನ ಹೋದ್ರೆ ನಮ್ಮ. ಹ್ಞೂ, ಯೋ ಸಕ್ಕನ್ ಜನ ಹೋದ್ರೆ ಹಂಗೇನೆ. <laughs> ಬೆಂಗಳೂರಾಗೆ ಹಿಂಗೆ ಕಣಮ್ಮ ಓಡಾಡ್ತಿರ್ತಾರೆ ಎಲ್ಲ ಜನ, ಹಿಂಗೆ ಅತ್ಲಾಗು ಇತ್ಲಾಗು ಓಡಾಡ್ತಿರ್ತಾರೆ. ಹ್ಞೂ, ಕೆಲ್ಸಕ್ಕೆಲ್ಲ ಹೋಗ್ತಾರಲ್ಲ ಅದಕ್ಕೆ ಓಡಾಡ್ತಾರೆ. ಬಾ, ಇಲ್ಲೇ ಕುಕ್ಕೊಂಡಿದ್ಯಾ? ಇಲ್ಲಿ ಯಾರು ಹಿಂಗೆ ಹೊರ ಕುಕ್ಕಮಲ್ಲ, ಹೊರ ಕುಕ್ಕಮಲ್ಲ. ಏ ತೆಗಿಯತ್ತೆ ನಮ್ಗೆ ಉಂಡೆಟ್ಕೆ ಹೊರಕ್ಕೆ ಬಂದ್ರೆ ಚಂದಮ್ಮ, ಒಳಗದೇನು ಕುಕ್ಕೊಂಡಿರ್ತೀಯ ಎಡೋ ತಿಂತಕ್ಕನ ನಮ್ಗೇನು ಸರ್ ಬರಲ್ಲ ತಾಯಿ. ಹ್ಞೂ, ನನ್ಗೆ ಒಳಗಿರಕ್ಕೆ ಸರ್ ಬರಲ್ಲ. ತೋಯಮ್ಮ ಬಾ ಇಲ್ಲಿ, ಸುಮ್ಮನೆ ಹಿಂಗೆ ಕುಕ್ಕೊಂಡ್ರೆ ಯಾರು ಇವಜ್ಜಿ ಹಿಂಗೆ ಕುಕ್ಕೊಂಡೈತೆ ಅನ್ಕೊಂತಾರೆ. ಬಾ ಸುಮ್ಮನೆ, ಇಲ್ಲ ಯಾರು ಹೊರಗೆ ಕುಕ್ಕಮಲ್ಲ, ಬಂದರೆ ಹೊರಕ್ಕೆ ನಿನ್ಕಂಡು ಮಾತಾಡಿಸ್ತಾರಷ್ಟೇ. ಅವ ಆಂಟಿ ಅಲ್ಲಿ ಮೇಲ್ಗಡೆ ಒಂದು ಆಂಟಿ ಐತಿ, ಅವ ಆಂಟಿ ಬಂದ್ರಿ ನಿನ್ಕಂಡು ಮಾತಾಡ್ಸುತ್ತೆ ಅಷ್ಟೇನೆ. ನೋಡಯ್ಯಮ್ಮ ಯೋಟ್ ಮೇಕತ್ತೈತಿ, ಅಲ್ಲಿ ಬಟ್ಟೆ ಒಗಿತೈತೆ ನಮ್ಮ ಅಲ್ಲಿ. ಹ್ಞೂ, ಏನಮ್ಮ ಬಟ್ಟೆ ಆದ್ರೆ? ಯಮ್ಮೋ ಸುಮ್ಮನಿರಮ್ಮ, ಅದ್ಯಾಕೆ ಹಂಗೆ ಮಾತಾಡಿಸ್ತೀಯ? ಸುಮ್ಮನಿರು, ಹಂಗೆಲ್ಲ ಉಲ್ಕಕ್ಕೆ ಹೋಗ್ಬೇಡ, ಕೇಳಕ್ಕೆ ಬಂದಾಗ ಮಾತಾಡಿಸ್ಮಂತಿ, ಹಂಗೆಲ್ಲ ಉಲ್ಕ್ಬೇಡ. ಹ್ಞೂ, ನಿನ್ನೆ ನೋಡ್ತಾರೆ ಇಲ್ಲಿ ಆದಾನ ಒಳ್ಳಿದ ಒಜ್ಜು ಬಂದೈತಿ ಗೊತ್ತಿಲ್ವೇನೋ ಅನ್ಕೊಂತಾರೆ. ಯೋಟ್ ಮ್ಯಾಕತ್ತಿದ್ಯಮ್ಮ ತಾಯಿ, ಆಮೇಲೆ ತಲ್ಗಿಲ್ ಸುತ್ತ ಬಿದ್ದೀಯಾವ್. ಹ್ಞೂ, ಇಳಿ ಕೆಳಕಿ. ಹ್ಞೂ, ಕೆಳಗೆ ವಾಗದ್ರ ಆತಮ್ಮ ಬಟ್ಟೆನ ಅವನ್ ರಾಸ್ ಮ್ಯಾಕ್ ತಗೊಂಡೋಗಿದ್ಯಾ? ನಮ್ಮ ಬಟ್ಟೆ ಒಗ್ಯಕ್ಕೆ ಜಾಗಿಲ್ಲ ಅಲ್ಲಿ, ಸುಮ್ಮನಿರು, ಅವರೆಲ್ಲ ನಮ್ಮ ಮ್ಯಾಲೆ ಒಕ್ಕಮ್ಮದು. ಹ್ಞೂ, ನಿಂಗೆ ಯಾಕೆ ಸುಮ್ಮನಿರಲ್ ಕಣ ನಮ್ಮ ಅಮ್ಮ ಅಂತನು. ಯಪ್ಪ ದೇವ್ರೆ, ಒಳ್ಳೆ ಮಾತಾಡ್ದಂಗೆ ಮಾತಾಡುತ್ತಿ. ಆಂಟಿ ಕೆಳಗೆ ಬರುತ್ತೆ ಮಾತಾಡುವಂತೆ. ಆಗಲೇ ಈ ಅಪ್ಪ ಯಾರ ಬಂದ, ಈ ಅಪ್ಪ ಎಷ್ಟೇನಂದ್ರೆ ಅಮ್ಮಣಿ, ಐವತ್ತೈದ್ನೇನು ಐವತ್ತೈದು ಜನ ಓಡಾಡಿರಮ್ಮ ನಾನು ಇಲ್ಲಿ ಕೂಕೊಂಡಿದ್ದಂಗೇನೆ. ಯಮ್ಮ ಓಡಾಡ್ತಾರ ಬಾ. ಹ್ಞೂ, ಓಡಾಡೋ ಜನಗೇನು ಇಲ್ಲೇನು ಬೆಂಗಳೂರಿಗೇನು ಭಾರ ಇಲ್ಲ ಬಾ. ಐವತ್ತು ಜನನು ಓಡಾಡ್ತಾರೆ, ನೂರು ಜನನು ಓಡಾಡ್ತಾರೆ ಬಾ. ಅಲ್ಲ ಅಮ್ಮಣಿ, ನಾನು ಇಲ್ಲಿ ಬಂದು ಆಲೆ ಶಾನೆ ಹೊತ್ತಾಗಿಲ್ಲ ಕಣಮ್ಮ. ಈಗಿನೊಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಆತೇನ ಇಲ್ಲಿ ಬಂದು. ಅಯ್ಯೋ ಸಕೊಂಚ ನಿಂಗೆ ಓಡಾಡ್ತಾರಲ್ಲ, ನನ್ಕಂತ ಜನಗಳು ನೋಡೇ ಕಣ್ಣಲ್ಲಿ ಮುಂದೆ ಒಯ್ದಂಗೆ ಆಗ್ತಾವಮ್ಮ. ನೋಡಯ್ಯಪ್ಪಂಗೆ ಪ್ಯಾಂಟ್ ಹಾಕ್ಕೊಂಡು ಕನ್ನಡಕ ಹಾಕ್ಕೊಂಡು ಎಲ್ಲ ಡ್ಯೂಟಿಗೆ ಹೋಗ್ತಾರೇನಪ್ಪ ಅಲ್ವಿ? ಹ್ಞೂ, ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗ್ತಾರೆ. ಏನು ಕೆಲ್ಸಕ್ಕೆ ಹೋಗ್ತಾರಮ್ಮಣಿ ಅವರು? ಯಮ್ಮ, ಅವ್ರು ನಮಗೆ ಏನು ಕೇಳ್ತಾರೆ? ಅವ್ರು ಯಾರೋ ಗೊತ್ತಿಲ್ಲ, ಇಲ್ಲಿ ಯಾರ್ಯಾರು ಗೊತ್ತಿರಲ್ಲ. ಇಲ್ಲ ಅಕ್ಕಪಕ್ಕದಗಳವ್ರು ಒಂದು ಸ್ವಲ್ಪ ಪರಿಚಯ ಇರ್ತಾರೆ ಅಷ್ಟೇನೆ. ಅತ್ಲಗಳರೆಲ್ಲ ನಮಗೆ ಗೊತ್ತಿಲ್ಲ. ಅವ್ರನ್ನ ಯಾಕೆ ಕೇಳೋಣ? ನೀವು ಎಲ್ಲಿಗೆ ಹೋಗ್ತೀರಾ ಏನು ಎತ್ತ ಅಂತ ನಾವು ಯಾಕೆ ಕೇಳೋಣ ಹೇಳು? ಯಾಕೆ ಕೇಳಲ್ಲ? ಅವ್ರು ಕೇಳಿದ್ರೆ ಯಾಕೆ ಹೇಳೋದು ಇಲ್ಲ. ಅವರೆಲ್ಲರ ಏನೋ ಗುರುತು ಪರಿಚಯ ಇಲ್ದಾರ ನಿನ್ನ ಯಾಕೆ ಮಾತಾಡ್ಸಕ್ಕೆ ಹೋಗೋಣ? ಅಲ್ಲ ನೋಡಮ್ಮ, ಯಾತನ ಬೇಕಂದ್ರೆ ಯಾರ್ತಗೆ ಹಂಗೆ ಇಸ್ಕೋಬೇಕು. ಹ್ಞೂ, ಇಲ್ಲಿ ಹೇಳತ್ತ ಒಬ್ರು ಮಾತಾಡ್ಸಲ್ಲ. ಸೊಂದ್ ನನ್ನ ಮನ್ಸರ್ ಓಡಾಡ್ತಾರೆ. ನಾನು ಇಲ್ಲೇ ಕೂತ್ಕೊಂಡಿದ್ನಿ, ಒಬ್ರನ್ನ ಮಾತಾಡಿಸ್ಲಿಲ್ಲ ಯಾವ ರಜ್ಜೆ ನಿಂದು ಅಂತ ಹೇಳಿ. <laughs> ನಮ್ಮ ಅಮ್ಮ ಇನ್ನೊಂದು ಖಾತೆ ಅಮ್ಮ. ಯಮ್ಮ, ಇಲ್ಲೇನು ಯಾರು ಮಾತಾಡ್ಸಲ್ಲ. ಅಲ್ಲ ನೋಡಿ, ಅಜ್ಜಿ ಹಂಗೆ ಎನ್ಸನಕ ಇದ್ದಾಳೆ. ಅಲ್ಲಿ ನೋಡಿ ಇಳಿತಾ ಇದ್ದಾಳೆ ಅಜ್ಜಿ ಮೆಟ್ಲ. ಹಂಗೆ ಹೆಂಗ್ ಇಳಿತಾಳೆ? ಬೆಳೆ ತಲೆ ಎಲ್ಲ ಬೆಳಗಾಗೈತೆ, ನೆತ್ತಿ ಮ್ಯಾಗ ಜುಟ್ಟು ಹಾಕ್ಯಂಡಾಳ ಅಜ್ಜಿ. ಅಜ್ಜಿ ಯಾರೇ ಅಮ್ಮಣಿ? ಅವ್ರದ್ದು ಸ್ವಂತ ಮನೆ ಅಲ್ಲೋಡಿ, ಇಲ್ಲಿಂದ ಅಲ್ಗಾನನ ಅವ್ರದ್ದೇ ಎಲ್ಲಾನ. ಆ ಕಡೆಗಳದು ಅಲ್ಲಿಂದ ಅಲ್ಗಾನನ ಎಲ್ಲನ ಅವ್ರದ್ದೇ ಮನೆ ಎಲ್ಲ ಬಾಡಿಗೆ ಕೊಟ್ಟವ್ರಿ. ಹೌದೇನು ಓನರ್ ಅಜ್ಜಿನ ಅದು? ಹ್ಞೂ ನೋಡಮ್ಮ, ಮಗಳ ಅಜ್ಜಿ ಬಂತು ಓನರ್ ಅಜ್ಜಿ ನಮ್ಮ. ಬಾರ ಜೈ ಉಂಡೆ. ಏಮೋ ಅಜ್ಜೇನ್ ಬೇಡ ಆಂಟಿ ಎನ್ನು. ಆಯ್ತು ನಾಷ್ಟ ಆಯ್ತು, ನಿಮ್ದಾಯ್ತಾ ನಾಷ್ಟ? ನಾಯಾಟ ಅದೇ ತಂತದ್ ನಾಯಾಟ ಅಂಬೋದು. ಅಲ್ಲ ಅಮ್ಮಣಿ, ಯಾತೆ ವಜ್ಜಾತ ನಾಯಾಟ ಆತೆ ಅಂಬುತ್ತಿ? ಆಂಟಿ, ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ನಾಷ್ಟ ಅಂದ್ರೆ. ನಮ್ಮ ಹಳ್ಳಿ ಕಡೆಗೆಲ್ಲನ ಉಂಡ್ರೆ ಅಂತಾರೆ, ಊಟ ಆತೆ ಅಂತಾರೆ, ಇಲ್ಲಾಂದ್ರೆ ಉಂಡ್ರೆ ಅಂತಾರೆ. ಹ್ಞೂ, ನಾಷ್ಟ ಪಾಷ್ಟ ಅಂದರೆ ಗೊತ್ತಾಗಲ್ಲ ನಮ್ಮ ಹಳ್ಳಿ ಕಡೆಗಳ, ನಮ್ಮ ಅಮ್ಮಗೆ ಗೊತ್ತಿಲ್ಲ. ಹ್ಞೂ ಯಮ್ಮ, ನಾಷ್ಟ ಅಂದರೆ ತಿಂಡಿ ತಿಂದರೆ ಉಂಡ್ರೆ ಅಂತ ಹೇಳಿ. ನಾಷ್ಟ ತಿಂಡಿ ತಿಂಬದ ಚಿತ್ರಾನ್ನ, ಉಪ್ಪಿಟ್ಟು, ಪಲಾವು ಇಂಥವೆಲ್ಲ ತಿಂಡಿ ಮಾಡ್ತಾರಲ್ಲ, ಅವನ್ನ ನಾಷ್ಟ ಅಂತಾರೆ. ನಾಷ್ಟ ಆಯ್ತಾ ಅಂತಾರೆ. ಓ ಯಾವ ನೀ ಏ ಹೇಳತ್ತ ನನಗೆ ಈ ಅಮ್ಮ ಯಾಕೆ ನಾಯಾಟ ಆತೆ ಅಂದಂಗಾತು. ಹ್ಞೂ, ನಾನು ಯಾತತ್ತು ಈ ಅಮ್ಮ ಯಾತ ನಾಯಾಟ ಅಂಬುತ್ತಿ ಅಂತ ನಾನು. <laughs> ನಮ್ಮ ಕಡೆಗೆ ನಮ್ಮೂರಾಗೆಲ್ಲ ನೀನು ಮಾತಾಡೋದು ಕಣಮ್ಮ ನಾಷ್ಟ ಪಾಷ್ಟ ಅಂತ ಹೇಳಿ. <laughs> ಎಲ್ಲ ಇಲ್ಲಿ ಹಾಗೆ ಮಾತಾಡೋದು. ಹ್ಞೂ ಆಂಟಿ, ಯಾವ ಊರು ನಿಮ್ಮದು? ನಮ್ಮಮ್ಮ ಆಂಟಿ ಇದು. ನಮ್ಮಮ್ಮ ಬಂದೈತೆ, ಬಾರಮ್ಮ ಒಂದೆರಡು ದಿನ ಇರುವಂತೆ ಅಂತ ಹೇಳಿ ಕರ್ಕೊಂಬಂದಿದ್ದೀನಿ. ಏನು ಕೆಲಸ ಇಲ್ಲ ಇವಾಗ, ಅದಕ್ಕೇನೆ ಬಾರಮ್ಮ ಅಂತ ಹೇಳಿ ಕರ್ಕೊಂಬಂದಿದ್ದೀನಿ ಆಂಟಿ. ಹ್ಞೂ ಓ ನಿಮ್ಮ ಮಮ್ಮಿನಾ? ಎಮ್ಮೆಲ್ ಕಣಮ್ಮ, ಅವ್ರ ಅಮ್ಮ ನಾನು. ಯಾತ ನಿಮ್ಮ ನಿಮ್ಮ ಎಮ್ಮೆನೆ ಅಂತೀಯ? ಯಮ್ಮ, ನಿಮ್ಮ ಅಮ್ಮ ಎಂಬಕ್ಕೆ ಮಮ್ಮಿ ಅಂತಾರೆ, ಸುಮ್ಮನಿರು. ನಿಮ್ಮ ಮಮ್ಮಿನ ಅಂತ ಕೇಳ್ತಾರೆ. ಹಂಗೆ ಇಲ್ಲೆಲ್ಲ ಮಾತಾಡೋದು ನಿನ್ಗೆ ಗೊತ್ತಿಲ್ಲ. ನಮ್ಮಮ್ಮ ಎಂದು ಬಂದಿಲ್ಲ ಆಂಟಿ ಬೆಂಗಳೂರಿಗೆ, ಇವಾಗಲೇ ಫಸ್ಟ್ ಟೈಮ್ ಕರ್ಕೊಂಬಂದಿರೋದು. ಅದಕ್ಕೆ ಎಲ್ಲನ ನೋಡ್ತಾ ಐತೆ ಇಲ್ಲೆಲ್ಲನ. ನಾನು ಅವಾಗೆಲ್ಲ ಕರಿತಾ ಇದ್ದೆ ಬೆಂಗಳೂರಿಗೆ ಬಂದಾಗೆಲ್ಲನ, ಬರ್ತಾ ಇರಲಿಲ್ಲ ನಮ್ಮಮ್ಮ. ಅದಕ್ಕೆ ಇವಾಗ ಕರ್ಕೊಂಡು ಬಂದಿದ್ದೀನಿ. ನಮ್ಗೊಟ್ಟು ಬೋತ್ ಕಣಮ್ಮ, ನಾನು ಬರಲ್ಲ ಅಂತಿದ್ದೆ. ಕಡಲೆಕಾಯಿ ಸುಲ್ದಿದ್ವಿ, ಕಡಲೆ ಬೀಜ ಹಾಕ್ಬೇಕಾಗಿತ್ತು, ಒಟ್ಟು ಮಳೆ ಬಂದೈತಿ. ಬರಲ್ಲ ಅಂದ್ರೆ ಕೇಳಲಿಲ್ಲ. ಅಮ್ಮ ಬಾರಮ್ಮ ಒಂದು ಎರಡು ದಿನ ಇರುವಂತೆ ಅಂತ ಕರ್ಕೊಂಬಂದ್ಲು. ಹ್ಞೂ ಇಲ್ಲ ಒಟ್ಟು ಎಲ್ಲ ಹೋಗ್ಲಕ್ಕೆ ಜಾಗಿಲ್ಲಮ್ಮ.
ಬೈತಾರಂತೆ ಓನರ ಯಮ್ಮ, ಇಲ್ಲಿ ಮನೆ ಓನರು. ಹ್ಞೂ, ಎಲ್ಲ ಗಲೀಜಾಗುತ್ತೆ ಅಂತ ಹೇಳಿ ಬೈತಾರಲ್ಲೆಲ್ಲ. ಇಲ್ಲೆಲ್ಲ ಉಗುಳ್ಬಾರ್ದು, ನೀವೇನಿದ್ರು ಬಚ್ಚಲಲ್ಲಿ ಉಗ್ದು ಬಿಟ್ಟು ನೀರು ಹಾಕ್ಬಿಡಿ. ಹೇಳತ್ತ ಇಲ್ಲೊಂದಿಟ್ಟು ಉಗ್ಳಂಗಿಲ್ಲ ಏನಿಲ್ಲ. ನಮ್ಮ ಅಮ್ಮಣಂತ ಯಮ ಓನರ ಎಂಬ ಇತ್ತೆ ಓನರ ಎಂಬ ಇತ್ತೆ ಎಂಬುತ್ತಿ, ನೀರು ಸ್ಯಾನೆ ಬಿಟ್ರೆ ಓನರ ಎಂಬ ಇತ್ತೆ ಎಂಬುತ್ತಿ. ಆ ನೀರು ಪಾರು ಬಿಡ್ದಂಗ ಅದು ಹೆಂಗಿರ್ತಾರೆ, ಬಾಡಿಗೆ ಕೊಡಲ್ವಿ? ಹ್ಞೂ, ಆ ಯಮ್ಮನ್ ಬೊಯ್ಯುತ್ತಂತಿ. ತೈ ನಾನು ತಕ್ಕೆ ಬರ್ಲಿ ಹೇಳ್ತೀನಿ, ಬಾಡಿಗೆ ಇಸ್ಕೊಂತಾರೆ, ಬಾಡಿಗೆ ಇಸ್ಕೊಂಬಲ್ವಿ, ಏನು ಪುಕ್ಸಟೆ ಕೊಡ್ತೀಯ ಅಂತ ಹೇಳ್ತೀನಿ. ಇಲ್ಲ, ಇಲ್ಲೆಲ್ಲ ಗಲೀಜಾಗ್ಬಿಟ್ರೆ ಯಾರೆಲ್ಲ ಬೈತಾರೆ. ಇಲ್ಲೆಲ್ಲ ನಾ ಉಗುಳು ಆಗಿಲ್ಲ, ಯಾಕಂದರೆ ಮತ್ತೆ ನೆಕ್ಸ್ಟ್ ಬಾಡಿಗೆಗೆ ಬರೋರೆಲ್ಲ ನಾ ಬರೋದಿಲ್ಲ. ನೀಟಾಗಿದ್ರೆ ತಾನೇ ಬರೋದು. ಅದಕ್ಕೇನೆ ಎಲ್ಲ ಅಲ್ಲಂದ್ರಲ್ಲಿ ಎಲ್ಲ ಇಡ್ಕೆ ಎಲ್ಲ ಉಗುಳ್ಬೇಡ್ರಿ, ಮನೆ ಎಲ್ಲ ಗಲೀಜು ಮಾಡಬೇಡ್ರಿ ಅಂತ ಹೇಳ್ತಾರೆ. ಇದೊಳ್ಳೆ ಸವಸ ತಮ್ಮಿಲ್ಲ ಅಂತ. ಹ್ಞೂ ಹೇಳತ್ತ ಒಳಗಡೆ ಕರ್ಕೊಂಡು ಹೋಗಮ್ಮ, ಇಲ್ಲೆಲ್ಲ ಗಾಳಿಗಳು ಗಾಡಿಗಳು ಓಡಾಡ್ತಾ ಇರ್ತವೆ, ಸುಮ್ಮನೆ ಧೂಳು. ನಿಮ್ಮಮ್ಮ ಯಾಕೆ ಹೊರಗಡೆ ಬಂದು ಕೂತ್ಕೊಂಡೈತೆ? ನಮ್ಮೊಳ್ಳೆಗೆ ಅಜಯ್ ವಾರಕ್ಕೆ ಬಂದೆ ಕುಕ್ಕಮಾದು. ಹ್ಞೂ, ಎಲ್ಲ ನಾವು ಒಳಗೆ ಕುಕ್ಕಮಲ್ಲ, ಉಂಡೆ ಸೆಕೆದಂಗಾತು ಅತ್ತೆ ವಾರಕ್ಕೆ ಬಂದು. <laughs> ನಮ್ಮಮ್ಮ ಹಾಗೆ ಆಂಟಿ, ಯಾಕಂದರೆ ಅವ್ರಿಗೆ ಹೊರಗಡೆನೇ ಇದ್ದು ರೂಢಿ ಆಗೈತಿ. ಎಲ್ಲ ಊಟ ಮಾಡೋದೆಲ್ಲ ಹೊರಗಡೆನೆ, ನಮ್ಮ ಊರಲ್ಲೆಲ್ಲನ ಎಲ್ಲ ಹೊರಗಡೆನೆ ತಗೊಂಬಂದು ಊಟ ಮಾಡ್ತಾರೆ. ಹೊರಗೆ ಕೂತ್ಕೊಂಡಿರ್ತಾರೆ ಉಂಡೆ ಇಟ್ಕೆನೆ, ಒಳಗಿರಲ್ಲ, ಹೊರಕ್ಕೆ ಎದ್ದು ಬರ್ತಾರೆ. ಅದಕ್ಕೆ ಉಂಟಲ್ಲ ಬಂದಿಲ್ಲಿ ಕುಕ್ಕೊಂಡೈತಿ. ಹ್ಞೂ, ಹಂಗೆ ಹಳ್ಳಿ ಜನ ಎಲ್ಲ ಹೊರಗಿರೋದು ಜಾಸ್ತಿ, ಹ್ಞೂ ಒಳಗಿರಲ್ಲ. ಒಬ್ರು ಮಾತಾಡ್ಸಲ್ ಕಣಜ್ಜಿ, ಇಲ್ಲೆಲ್ಲ ಸುಮ್ಮನೆ ಹೋಗ್ತಾರೆ ನೋಡಲ್ಲಿ ಹೋಗೋದ ಎಮ್ಮೆ ಯಾರನ. ಅಯ್ಯಪ್ಪ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು, ಅಯ್ಯೋ ದೇವ್ರ ಎಮ್ ನೋಡು, ಅಗಳ ಎಮ್ಮನಿ ನೋಡಿ ಅಲ್ಲಿ ಬರ್ತೀರಾ ಎಮ್ಮ ನೋಡಿ, ಅಲ್ಲಿ ಅಲ್ಲಡ ಎಮ್ಮನ ಬಟ್ಟೆ ನೋಡಿ. <laughs> ನಿಮ್ಮಮ್ಮ ನೋಡಿಲ್ವಲ್ಲ ಮಮತಾ, ಅದಕ್ಕೇನೆ ಹಿಂಗೆ ಮಾತಾಡ್ತಾರೆ ನೋಡು. ನಿಮ್ಮಮ್ಮ ಏನು ನೋಡಿಲ್ಲ ಅನ್ಸುತ್ತೆ, ಬೆಂಗಳೂರಿಗೆ ಬಂದಿಲ್ವಲ್ಲ ಅದಕ್ಕೆ ಹೀಗೆ ಮಾತಾಡ್ತಾರೆ. ನೀನು ಚೆನ್ನಾಗಿ ಮಾತಾಡ್ತೀಯ ಕಣಜ್ಜಿ, ಹಾಗೆ ಹೀಗೆ ಕಾಗೆ ಗೂಬೆ ಅಂತ. ಏಮೋ ಸುಮ್ಮನಿರಮ್ಮ, ಸುಮ್ಮನಿರು, ಅದು ಯಾಕೆ ಹಂಗೆ ಮಾತಾಡ್ತೀಯ? ಹಂಗೆಲ್ಲ ಮಾತಾಡಬಾರ್ದು, ನೀಟಾಗಿ ಮಾತಾಡಿಸ್ಬೇಕು ಅವ್ರನ್ನೆಲ್ಲನ. <laughs> ಅಲ್ಲಡೆ ಅಮ್ಮಣಿ, ಅಲ್ಲಡೆ ಯಮ್ಮನ್ನ ಯಾತ ನಿಕ್ಕರಂತ ತಿಕ್ಕೊಂಡು ಒಟ್ಟು ಬಾಡಿ ಅಂತ ತಗ್ಲಕ್ಕೊಂಡು ಹೆಂಗು ಶಮಣಿ ಅವರು. ಹ್ಞೂ ಅಮ್ಮ, ಹೆಣ್ಮಕ್ಳೆ ಸುಮ್ಮನಿರಂಗೆ ನಗ್ಬಾರ್ದು, ಬೈತಾರೆ. <laughs> ಅಲ್ಲಡು ಕನ್ನಡಕ್ಕೆ ಹಾಕ್ಕೊಂಡು ಅವ ಕಾಲಕ್ಕೆ ಸೂ ಹಾಕ್ಕೊಂಡು ಅಲ್ಲ <laughs> ಎರಡು ಜಡೆ ಹಾಕೊಂಡಿರೋದು ನೋಡು, ಸಣ್ಣ ಹುಡುಗರು ಹಾಕ್ಯಣಂಗೆ. ಅಯ್ಯ ಯಪ್ಪ ಯಮ್ಮನ ಬಟ್ಟೆ ನೋಡ ಮಾರಯ್ಯ, ಥೂ ಹೋಗತ್ತ ನೋಡಕ್ಕೆ ಬರಲ್ಲ. ನೀವೇನು ಬಟ್ಟೆ ಇಂಥವು ಬಾಡಿದ್ದಂಗೆ, ಗಂಡಸ್ರು ಬಾಡಿದ್ದಂಗೆ ಇದಾವೆ, ನಮ್ಮ ಅಜ್ಜ ನಿಕ್ಕರಿದ್ದಂಗೆ ಐತದು. ಮಮತಾ, ನಿಮ್ಮಮ್ಮನ ಒಳಗಡೆ ಕರ್ಕೊಂಡು ಹೋಗ್ಬಿಡು. <laughs> ಅಯ್ಯಮ್ಮ ನೋಡಿದ್ರೆ ನಾ ತಲೆ ಬರುತ್ತಮ್ಮಂಗೆ. ನೋಡಿಲ್ವಲ್ಲ ಹಂಗೆ ಹಳ್ಳಿ ಜನ, ಒಳಗಡೆ ಕರ್ಕೊಂಡು ಹೋಗ್ಬಿಡು ಸುಮ್ಮನೆ. <laughs> ಹಂಗೆ ಆಂಟಿ, ಅವರೆಲ್ಲ ಆ ಕಡೆ ಎಲ್ಲ ಹಂಗೆ ನೋಡೋದಿಲ್ಲ, ಅಲ್ಲೆಲ್ಲ ಹಳ್ಳಿಗೆಲ್ಲ ಮಾತಾಡಿಸ್ತಾರಲ್ಲ, ಗುರುತು ಪರಿಚಯ ಇರ್ತಾರಲ್ಲ, ಎಲ್ಲ ಮಾತಾಡಿಸ್ತಾರೆ ಹೋಗೋರು ಬರೋರೆಲ್ಲನ. ಇಲ್ಲಿ ಯಾರು ಮಾತಾಡ್ಸೋಲ್ಲ, ಅದಕ್ಕೆ ನಮ್ಮಮ್ಮ ಎಂದು ನೋಡಿಲ್ವಲ್ಲ ಅದಕ್ಕೆ ಹಂಗೆ ಮಾತಾಡ್ತಾರೆ. ಏನು ತಪ್ಪು ತಿಳ್ಕೊಬೇಡಿ ಆಂಟಿ. ಏ ಇಲ್ಲ ಹೇಳಮ್ಮ, ಅದಕ್ಕೆ ಯಾಕೆ ತಪ್ಪು ತಿಳ್ಕೊಂಬನ, ಅದ್ರಲ್ಲಿ ಏನೈತೆ ತಪ್ಪು ತಿಳ್ಕೊಳ್ಳೋ ಅಂತ ವಿಷಯ ಏನಿಲ್ಲ ಹೇಳಮ್ಮ, ಒಳಗಡೆ ಕರ್ಕೊಂಡು ಹೋಗು. ಅದೇ ತಪ್ಪು ತಿಳ್ಕೊಂಬತ್ತೆ ಹೇಳು. ಆ ಎಮ್ಮೇನು ಬಾ ಮೇಲೆ ಅಡ್ಕೆ ಬಾ, ಬಾ ಎಳೆ ಅಡ್ಕೆ ಓಡ್ತೀನಿ.
ಬೇಡ, ನಾನು ಎಲ್ಲಡಿಕೆ ಹಾಕಲ್ಲ. ಅಲ್ಲ, ಈ ಪಟಿ ವಯಸ್ಸೈತೆ ಎಲ್ಲ ಅಡಿಕೆ ಮಲ್ಲಿ ನೀನು. ನಮ್ಮೂರಾಗ ಏನಿಲ್ಲಮ್ಮ, ಹಿಂಗೆ ಕೂಕ ಬಿಟ್ರೆ ನಿಂಗಮ್ಮ ಎಲ್ಲ ಅಡಿಕೆ ಕೊಡಿ ಒಂದಿಟ ಅಂತ ಬಂದು ಬಿಡ್ತಾರೆ ನಮ್ಮಂತ. ಸಾಕಮ್ಮ, ಆ, ಇವರೆಲ್ಲ ಇದಾರೆ ಪುಟ್ರಂಗಮ್ಮ, ಅವರೆಲ್ಲ ಇದಾರೆ. ಹ್ಞೂ, ಅವರೆಲ್ಲ ಶಿವಮ್ಮ ಇವರೆಲ್ಲನ ಬಂದು ಬಿಡ್ತಾರೆ ಹಂಗೆ. ಹ್ಞೂ, ಎಲ್ಲ ನಾನು ಹಿಂಗೆ ಕುಕ್ಕಮ್ಮಕ್ಕಿಲ್ಲ ಸೀಲೆ ಇಕ್ಕೊಂಡು ಕೊಡಿ ಎಲ್ಲ ಅಡ್ಕೆನ ತತ್ತರ ಒಂದು ಎಲೆ ಇದ್ರೆ ಅಂತ ಬಂದು ಬಿಡ್ತಾರೆ. ಹ್ಞೂ, ನೀನು ಕರೋದ್ರು ಹಾಕ್ಯಮಲ್ಲ ಅಂತೀಯಲ್ಲಮ್ಮ. ನಮ್ಮ ಅಮ್ಮಗೆ ಹೇಳೋಕ್ಕಾಗಲ್ವಪ್ಪ. ಅಮ್ಮ ಬಾ, ಅವರೆಲ್ಲ ಎಲ್ಲಡಿಕೆ ಹಾಕಮಲ್ಲ. ಹ್ಞೂ, ಯಾವಾಗಾದ್ರೂ ಮಟನ್ ಚಿಕನ್ ಮಾಡಿದಾಗ ಅಷ್ಟೇ ಹಾಕಮದವ್ರು. ಬಾ, ಒಳಗಡೆ ಹೋಗೋಣ ಬಾರಮ್ಮ. ಬೆಂಗಳೂರಾಗಿ ನೋಡಿ ಕಣ್ಣೆಲ್ಲ ಮಂಜು ಹೋಯ್ತವೆ ಯಪ್ಪ. ಏನು ಜನ ಓಡಾಡ್ತಾರೆ, ಬ್ಯಾಗ್ ಹಾಕ್ಕೊಂಡು ಸುಮ್ಮನೆ ಹೋಗ್ತಿರ್ತಾರೆ. ಬರಕ್ ಬಂದು ಕುಕ್ಕಮ್ಮನ ಅಂದರೆ ಒಂದು ಈಟೇನೆ ಮುಂದೆ. ಹ್ಞೂ, ಅಂಗಳಿಲ್ಲ ಏನಿಲ್ಲ, ಬೋಲ್ ಕಟ್ಟಪ್ಪ ಸ್ವಾಮಿ. ಈಟಿ ಈಟಿ ಇಷ್ಟೇ ಮನೆಗಳು ಕುಕ್ಕಂಡ್ರೆ ಇಲ್ಲ ಓಟುನು ಜನ ಓಡಾಡ್ತಾರೆ ಹಂಗೆ. ಹ್ಞೂ, ಕಣ್ಣೆಲ್ಲ ಮಂಜು ಹೋಯ್ತವ, ಹಂಗೆ ಓಡಾಡ್ತಾರೆ ಯಪ್ಪ. ಈ ಕೊಂಚ ಜನ ಹಂಗೇನೆ, ಎಂಥ ಜನ ಓಡಾಡ್ತಾರಪ್ಪ. ಇಲ್ಲ ಅಂತನೂ ಒಬ್ರು ನಮ್ಮೂರ್ ಕಡೆಗಳವ್ರು ಮುನ್ಸರಿಲ್ಲ, ಸುಮ್ಮನೆ ಹೋಗ್ತಾರೆ. ಏನ್ ಬೇಡ, ಬ್ಯಾಗ್ ತಗ್ಲಕ್ಕೆ ಇವರೆಲ್ಲ ಎಲ್ಲಿಗೆ ಹೋಗ್ತಾರಪ್ಪ? ಇನ್ಯಾರು ಕೆಲಸ ಕೊಡ್ತಿದ್ದಾರೆ ಈ ಸಂಜನಕ್ಕೆ ಏಮ್ಮಂಗೆ ಆಗುತ್ತೆ ನನಗೆ. ಹ್ಞೂ, ನೋಡೀರಿ, ನಮ್ಮೂರಾಗಂದ್ರೆ ಈ ಸಂಜೆ ಓಡಾಡಲ್ಲ. ಹ್ಞೂ, ಅಕ್ಕಿ ನಾವು ನೋಡಿಲ್ವಲ್ಲ ಎಂತೂ ನಂದು ಯಾತೋ ಅದ್ಭುತ ನೋಡ್ತಾ ಇದೀವಿ ಅಮ್ಮಂಗೆ ಆಗುತ್ತೆ. ನಮ್ಮ ಹಳ್ಳ್ಯಾಗ್ಲಾರ ಹಿಂಗೆ ಬೆಂಗಳೂರಿಗೆ ಬಂದರೆ ಹಿಂಗೇನೆ. ಹ್ಞೂ, ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.